ನಮಸ್ಕಾರ. ನಮ್ಮ ಭಾರತ ಸರ್ಕಾರದವರು ಹಿಂದಿ ಬಳಕೆಯನ್ನು ಜಾಸ್ತಿ ಮಾಡೋದಕ್ಕೆ ತುಂಬ ಕಾರ್ಯಕ್ರಮಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅದು ಎಷ್ಟು ಆರ್ಗನೈಸ್ಡ್ ಆಗಿರೋದು ಗೊತ್ತಾ ನಿಮಗೆ? ಅದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಭಾರತ ಸರ್ಕಾರದಲ್ಲಿ ಒಂದು ಕಮಿಟಿ ಇದೆ. ಆ ಕಮಿಟಿ ಏನು ಮಾಡುತ್ತೆ ಅಂದರೆ, ಪ್ರತಿ ಊರುಗಳು ಅಂದರೆ ಈ ಭಾರತ ಸರ್ಕಾರದ ಕಚೇರಿಗಳಿರುತ್ತಲ್ಲ, ಈ ಬ್ಯಾಂಕ್ಗಳಿರಬಹುದು ಅಥವಾ ಪೋಸ್ಟ್ ಆಫೀಸ್ ಇರಬಹುದು ಅಥವಾ ರೈಲ್ವೆ ಇರಬಹುದು ಅಥವಾ ಪಾಸ್ಪೋರ್ಟ್ ಆಫೀಸ್ ಇರ್ಬೋದು, ಈ ಥರ ಯಾವುದಾದ್ರೂ ಒಂದು ಹತ್ತಕ್ಕಿಂತ ಹೆಚ್ಚು ಇಲಾಖೆಗಳು ಅಥವಾ ಕಚೇರಿಗಳಿದ್ದರೆ ಆ ಊರಲ್ಲಿ ಒಂದು ಕಮಿಟಿನ ಫಾರ್ಮ್ ಮಾಡುತ್ತೆ. ಆ ಕಮಿಟಿಯ ಮೂಲಕ ಏನು ಮಾಡ್ತಾರೆ ಅಂದರೆ, ಪ್ರತಿ ಆರು ತಿಂಗಳಿಗೆ ಒಂದು ಸಲ ಅವರು ಕಮಿಟಿಯ ಒಂದು ಮೀಟಿಂಗ್ ಮಾಡಿ ಆ ಮೀಟಿಂಗ್ನಲ್ಲಿ ಹಿಂದಿಯ ಬಳಕೆಯನ್ನು ತಮ್ಮ ತಮ್ಮ ಆಫೀಸಲ್ಲಿ ಎಷ್ಟು ಜಾಸ್ತಿ ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಒಂದು ಡಿಸ್ಕಸ್ ಮಾಡ್ತಾರೆ. ಅದಾಗಿ ಮುಂದಿನ ಆರು ತಿಂಗಳಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಪ್ರಯತ್ನಗಳನ್ನು ಮಾಡ್ತಾರೆ. ಮತ್ತು ಈ ಎಲ್ಲ ಮೀಟಿಂಗ್ಗಳ ಮಿನಿಟ್ಸ್ ಇರಬಹುದು, ಇದನ್ನೆಲ್ಲದನ್ನೂ ಸಹ ಒಂದು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಅದು ಆ ವೆಬ್ಸೈಟ್ನ ನಾನು ಈ ವಿಡಿಯೋ ಜೊತೆ ಹಾಕಿರ್ತೀನಿ. ನರಕಾಸ್ dot Rajbhasha dot G O V dot in ಅಂತ ಆ ವೆಬ್ಸೈಟು. ಆ ವೆಬ್ಸೈಟ್ಗೆ ಹೋದರೆ ನಿಮಗೆ ಪ್ರತಿಯೊಂದು ಮೀಟಿಂಗ್ಗಳು, ಆ ಮೀಟಿಂಗ್ನಲ್ಲಿ ನಡೆದಿರೋ ಮಿನಿಟ್ಸ್ಗಳು ಇದೆಲ್ಲ ಸಿಗುತ್ತೆ. ಈ ಕೆಲಸ ಬರೀ ಯಾವುದೋ ಒಂದಷ್ಟು ಹಿಂದಿ ರಾಜ್ಯಗಳೇ ನಡೀತಾ ಇಲ್ಲ, ಈ ಕೆಲಸ ಎಲ್ಲ ಊರುಗಳಲ್ಲೂ ನಡೀತಾ ಇದೆ. ಅಂದರೆ ಹತ್ತಕ್ಕಿಂತ ಹೆಚ್ಚು ಭಾರತ ಸರ್ಕಾರದ ಕಚೇರಿಗಳು ಯಾವ್ಯಾವ ಊರಲ್ಲಿರುತ್ತೆ ಆ ಊರಲ್ಲೆಲ್ಲ ನಡೀತಾ ಇರುತ್ತೆ. ನಾವು ಈ ಹತ್ತಕ್ಕಿಂತ ಹೆಚ್ಚು ಭಾರತ ಸರ್ಕಾರದ ಕ ಕಚೇರಿಗಳು ಅಂದರೆ ಒಂದು ಜಿಲ್ಲೆಯ ಜಿಲ್ಲಾ ಮಟ್ಟ ಇರ್ಬೋದು ಅಥವಾ ತಾಲೂಕು ಮಟ್ಟ ತೊಗೊಂಡ್ರೆ ಒಂದು ತಾಲೂಕು ಕೇಂದ್ರ ಇರ್ಬೋದು ಅಥವಾ ಜಿಲ್ಲಾ ಕೇಂದ್ರ ಇರ್ಬೋದು. ಇಲ್ಲೆಲ್ಲ ಹತ್ತಕ್ಕಿಂತ ಹೆಚ್ಚು ಬ್ಯಾಂಕ್ಗಳಿರಬಹುದು ಅಥವಾ ಬೇರೆ ಬೇರೆ ಭಾರತ ಸರ್ಕಾರದ ಕಚೇರಿ ಇರುತ್ತೆ. ಸೊ ಹಾಗಾಗಿ ಇವರು ಜಿಲ್ಲಾ ಮಟ್ಟದ ಜಿಲ್ಲಾ ಕೇಂದ್ರಗಳಲ್ಲಿರ್ಬೋದು, ತಾಲೂಕು ಮಟ್ಟದ ತಾಲೂಕು ಕೇಂದ್ರದಲ್ಲಿರ್ಬೋದು, ಈ ಥರ ಕಮಿಟಿಗಳನ್ನು ಇಟ್ಕೊಂಡು ಆ ಕಮಿಟಿಗಳ ಮೂಲಕ ಹಿಂದಿಯ ಬಳಕೆಯನ್ನು ಹೆಚ್ಚು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ ಬಂದಿದ್ದಾರೆ. ಇಲ್ಲೆಲ್ಲೂ ಸಹ ಹಿಂದಿಯೇತರ ಭಾಷೆಯನ್ನು ಹೇಗೆ ಬಳಸಬೇಕು, ಹಿಂದಿಯೇತರ ಬಳಕೆಯ ಬಳಕೆಯನ್ನು ಹೇಗೆ ಹೆಚ್ಚು ಮಾಡಬೇಕು, ಅಥವಾ ಹಿಂದಿಯೇತರ ಭಾಷೆಗಳ ಮೂಲಕ ಹೇಗೆ ಜನರನ್ನು ತಲುಪಬಹುದು ಅನ್ನೋ ಬಗ್ಗೆ ಯಾವುದೇ ತರಹದ ಚರ್ಚೆಗಳು ಸಹ ಆಗೋಲ್ಲ. ಇಲ್ಲಿ ಚರ್ಚೆ ಆಗೋ ವಿಚಾರ ಒಂದೇ, ಅದು ಹಿಂದಿಯನ್ನು ಹಿಂದಿಯ ಬಳಕೆಯನ್ನು ಹೆಚ್ಚು ಮಾಡೋದು ಮಾತ್ರ ಆಗಿರುತ್ತೆ. ಇವಾಗ ನಾವು ಒಂದು ಸರಿಯಾದ ವ್ಯವಸ್ಥೆ ಆಗಿದ್ದಿದ್ರೆ ಯಾವ ಥರ ಇರಬೇಕಾಗಿತ್ತು? ಒಂದು ಸರಿಯಾದ ವ್ಯವಸ್ಥೆ ಆಗಿದ್ದಿದ್ರೆ ಕರ್ನಾಟಕದಲ್ಲಿ ಕನ್ನಡನ ಹೇಗೆ ಹೆಚ್ಚು ಮಾಡಬೇಕು ಬಳಕೆ ಬಳಕೆಯಿಂದ ಅನ್ನೋದನ್ನ ನಾವು ಡಿಸ್ಕಸ್ ಮಾಡಬೇಕಾಗಿತ್ತು. ಅಥವಾ ತಮಿಳ್ನಾಡಿಗೆ ಹೋದರೆ ತಮಿಳನ್ನು ಹೇಗೆ ಬಳಕೆಯನ್ನು, ತಮಿಳು ಭಾಷೆಯ ಬಳಕೆಯನ್ನು ಹೆಚ್ಚು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಡಿಸ್ಕಷನ್ ಮಾಡಬೇಕಾಗಿತ್ತು. ಅಥವಾ ನೀವು ಬೇರೆ ಬೇರೆ ಬೆಂಗಾಲಿಗೆ ಹೋದರೆ ಬೆಂಗಾಲಿ ಭಾಷೆ ಇರ್ಬೋದು, ಅಥವಾ ಪಂಜಾಬ್ಗೆ ಹೋದರೆ ಪಂಜಾಬಿ ಭಾಷೆಯ ಬಳಕೆಯನ್ನು ಹೇಗೆ ಹೆಚ್ಚು ಮಾಡಬೇಕು ಅಂತ ಚರ್ಚೆಗಳಾಗಿ ಆ ನಿಟ್ಟಲ್ಲಿ ಒಂದಷ್ಟು ಇಂಪ್ಲಿಮೆಂಟೇಷನ್ ಮಾಡೋದಕ್ಕೆ ಆಗಬೇಕಾಗಿತ್ತು. ಆದರೆ ಇಲ್ಲಿ ಆಗ್ತಾ ಇರೋದೇ ಬೇರೆ ಥರ. ಸೊ ಈ ಥರ ಪರಿಸ್ಥಿತಿ ಇರಬೇಕಾದ್ರೆ ಹಿಂದಿಯೇತರ ಭಾಷೆಗಳು ಹೇಗೆ ಉಳಿಯೋಕ್ಕೆ ಸಾಧ್ಯ ಆಗತ್ತೆ? ನೀವು ಭಾರತ ಸರ್ಕಾರದ ಕಚೇರಿಗಳಲ್ಲಿ ಕೇವಲ ಹಿಂದಿಯನ್ನು ಹೆಚ್ಚು ಬಳಕೆ ಮಾಡಬೇಕು ಅನ್ನೋ ಥರ ಆದರೆ ಹಿಂದಿಯೇತರ ರಾಜ್ಯಗಳಲ್ಲಿ ಭಾರತ ಸರ್ಕಾರದ ಕಚೇರಿಗಳು ಜನರಿಗೆ ಹತ್ತಿರ ಆಗೋದು ಯಾವಾಗ? ಹಾಗಾದರೆ ಭಾರತ ಸರ್ಕಾರ ಅನ್ನೋದೇನಿದೆಯಲ್ಲ ಅದು ಕೇವಲ ಹಿಂದಿಯವ್ರಿಗೆ ಮಾತ್ರನಾ? ಹಿಂದಿಯೇತರ ಜನ ಯಾರಿದ್ದಾರೆ ಅವರು ಭಾರತ ಸರ್ಕಾರದ ಕಚೇರಿಗೆ ಹೋಗಿ ಅಲ್ಲೇನೋ ಕೆಲಸ ಮಾಡಬೇಕು, ಕೆಲಸ ಅಲ್ಲಿಂದ ಏನೋ ನಾಗರಿಕ ಸೇವೆ ಪಡ್ಕೋಬೇಕು ಅಂದಾಗ ಅವರು ಹಿಂದಿ ಕಲ್ತು ಹೋಗಬೇಕಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಇದಕ್ಕೆಲ್ಲ ಮೂಲ ಕಾರಣ ಏನು ಗೊತ್ತಾ? ಇದಕ್ಕೆ ಮೂಲ ಕಾರಣ ಏನಂದರೆ ನಮ್ಮ ಸಂವಿಧಾನದ ಆರ್ಟಿಕಲ್ ಮುನ್ನೂರ ನಲವತ್ತ್ಮೂರರಲ್ಲಿ ಹಿಂದಿನ ರಾಜಭಾಷೆ ಅಂತ ಕರೆದಿದ್ದಾರೆ. ಈ ರಾಜಭಾಷೆ ಸ್ಥಾನ ಏನಿದೆ, ಆ ರಾಜಭಾಷೆ ಸ್ಥಾನ ಇರೋದು ಕೇವಲ ಹಿಂದಿ ಭಾಷೆಗೆ ಮಾತ್ರ. ಬೇರೆ ಯಾವ ಭಾರತೀಯ ಭಾಷೆಗೂ ಈ ರಾಜಭಾಷೆ ಅನ್ನೋ ಸ್ಥಾನವನ್ನು ಭಾರತ ಸರ್ಕಾರದಲ್ಲಿ ಕೊಟ್ಟಿಲ್ಲ. ಸೊ ಇನ್ನು ಮುನ್ನೂರ ನಲವತ್ತ್ನಾಲ್ಕರಲ್ಲಿ ಏನು ಹೇಳ್ತಾರೆ ಅಂದರೆ progressive use use of Hindi ಅಂತ ಹೇಳ್ತಾರೆ. ಅಂದರೆ ನಿಧಾನವಾಗಿ ಹಿಂದಿಯ ಬಳಕೆಯನ್ನು ಜಾಸ್ತಿ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಬೇರೆ ಭಾಷೆಯ ಬಳಕೆ ಹೆಚ್ಚಾಗಬೇಕು ಅನ್ನೋದು ಎಲ್ಲೂ ಇಲ್ವಲ್ಲ, ಯಾಕಿಲ್ಲ? ಇನ್ನು ಮುನ್ನೂರ ಐವತ್ತೊಂದಕ್ಕೆ ಬಂದರೆ ತ್ರೀ ಫಿಫ್ಟಿ ಒನ್ನಲ್ಲಿ it is the duty of Indian government to promote Hindi ಅಂತ ಹೇಳ್ತಾರೆ. ಯಾಕೆ? ಭಾರತ ಸರ್ಕಾರ ನಮ್ಮದೆಲ್ಲನೂ ಅಲ್ವಾ? ನಾವು ಸಹ ಭಾರತ ಸರ್ಕಾರಕ್ಕೆ ಲಕ್ಷಾಂತರ ಕೋಟಿ ತೆರಿಗೆಯನ್ನು ಕೊಡ್ತೀವಲ್ವ? ನಾವು ಲಕ್ಷಾಂತರ ಕೋಟಿ ತೆರಿಗೆ ಕೊಟ್ಟು ಬರೀ ಹಿಂದಿ ಭಾಷೆಯನ್ನು ಉತ್ತೇಜನ ಮಾಡೋದು ಮಾತ್ರ ಭಾರತ ಸರ್ಕಾರದ ಕೆಲಸ ಅಂದರೆ ಅದನ್ನು ನಾವು ಹೇಗೆ ಒಪ್ಕೊಳ್ಳೋಕ್ಕಾಗತ್ತೆ? ಭಾರತ ಸರ್ಕಾರ ಎಲ್ಲರದು ಅಂದಾಗ ಭಾರತ ಸರ್ಕಾರ ಎಲ್ಲ ಹಿಂದಿಯ ಎಲ್ಲ ಭಾಷೆಗಳನ್ನು, ಭಾರತೀಯ ಭಾಷೆಗಳನ್ನು ಪ್ರಮೋಟ್ ಮಾಡೋದು ಭಾರತ ಸರ್ಕಾರದ ಕೆಲಸ ಆಗಬೇಕಾಗಿತ್ತು. ಆದರೆ ಈಗಾಗಿರೋದೇ ಬೇರೆ ಥರ. ಈಗಾಗಿರೋದು ಕೇವಲ ಹಿಂದಿಯನ್ನು ಪ್ರಮೋಟ್ ಮಾಡೋದು ಭಾರತ ಸರ್ಕಾರದ ಡ್ಯೂಟಿ ಅನ್ನೋ ಥರ ಆಗಿದೆ. ಸೊ ಈ ಆರ್ಟಿಕಲ್ಗಳು ಸಂವಿಧಾನದಲ್ಲಿ ತಿದ್ದುಪಡಿ ಆಗಬೇಕು. ಮುನ್ನೂರ ನಲವತ್ತ್ಮೂರು ಇರ್ಬೋದು, ಮುನ್ನೂರ ನಲವತ್ತ್ನಾಲ್ಕು ಇರ್ಬೋದು, ಮುನ್ನೂರ ಐವತ್ತೊಂದು ಇರ್ಬೋದು. ಇಲ್ಲೆಲ್ಲ ಏನು ಹಿಂದಿ ಭಾಷೆಗೆ ಹೆಚ್ಚುಗಾರಿಕೆ ಕೊಟ್ಟಿದ್ದಾರೆ ಅಂದರೆ ಬೇರೆ ಭಾರತೀಯ ಭಾಷೆಗಳಿಗೆ ಇಲ್ಲದೇ ಇರೋ ರೀತಿಯಲ್ಲಿ ಹೆಚ್ಚುಗಾರಿಕೆಯನ್ನು ಕೊಟ್ಟಿದೆ ಕೊಟ್ಟಿದ್ದಾರೆ. ರಾಜಭಾಷಾ ಅಂತ ಕರೆದಿದ್ದಾರೆ. It is the duty of Indian government to promote Hindi ಅಂತ ಹೇಳಿದ್ದಾರೆ. ಇದೆಲ್ಲ ತಿದ್ದುಪಡಿ ಆಗಬೇಕು. ತಿದ್ದುಪಡಿಯಾಗಿ ಬೇರೆ ಭಾಷೆಗಳಿಗೂ ಹಿಂದಿಗೆ ಏನು ಸ್ಥಾನಮಾನ ಇದೆ ಆ ಸ್ಥಾನಮಾನವನ್ನು ಬೇರೆ ಭಾಷೆಗಳಿಗೂ ಕೊಡಬೇಕು. ಸೊ ನಾವು ಯಾರೂ ಹಿಂದಿ ಭಾಷೆಗಿರೋ ಸ್ಥಾನಮಾನವನ್ನು ತೆಗೆದುಬಿಡಿ ಅಂತ ಹೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಇಷ್ಟೇ, ಹಿಂದಿ ಭಾಷೆಗೆ ಏನು ಸ್ಥಾನಮಾನ ಇದೆ ಆ ಸ್ಥಾನಮಾನವನ್ನು ನೀವು ಬೇರೆ ಭಾರತೀಯ ಭಾಷೆಗೂ ಕೊಡಿ ಅಂತಲೇ ನಾವು ಹೇಳ್ತಾ ಇರೋದು. ಅಂದರೆ ಮುನ್ನೂರ ನಲ್ವತ್ತು ನಲವತ್ತ್ಮೂರರಲ್ಲಿ ಏನು ರಾಜಭಾಷೆ ಅಥವಾ ಆಡಳಿತ ಭಾಷೆ ಅಂತ ಕರ್ಕೊಂಡಿದ್ದಾರೆ ಹಿಂದಿಯನ್ನು, ಆ ಸ್ಥಾನವನ್ನು ಬೇರೆ ಭಾಷೆಗಳಿಗೂ ವಿಸ್ತಾರ ವಿಸ್ತಾರ ಮಾಡಬೇಕು. ಅಂದರೆ ಹಿಂದಿ ಜೊತೆಗೆ ಬೇರೆ ಹಿಂದಿಯೇತರ ಭಾಷೆಗಳನ್ನು ಸಹ ಆಡಳಿತ ಭಾಷೆಯನ್ನಾಗಿ ಮಾಡ್ಕೋಬೇಕು. ಇನ್ನು ಪ್ರೋಗ್ರೆಸಿವ್ ಯೂಸೇಜ್ ಅಂತ ಏನು ಮುನ್ನೂರ ನಲವತ್ತ್ನಾಲ್ಕರಲ್ಲಿ ಹೇಳ್ತಾರೆ, ಅದು ಬರೀ ಕೇವಲ ಹಿಂದಿಯನ್ನು ಮಾತ್ರ ಅಲ್ಲ, ಬೇರೆ ಭಾರತೀಯ ಭಾಷೆಯನ್ನು ನಿಧಾನವಾಗಿ ಎಲ್ಲ ಕಡೆ ಬಳಕೆಗೆ ತರೋ ನಿಟ್ಟಲ್ಲಿ ಭಾರತ ಸರ್ಕಾರದವರು ಕೆಲಸ ಮಾಡಬೇಕು. ನಂತರ ಮುನ್ನೂರ ಐವತ್ತೊಂದರಲ್ಲಿ ಏನು it is the duty of Indian government to promote Hindi ಅನ್ನೋ ಥರ ಇದೆ, ಅದನ್ನು ತಿದ್ದುಪಡಿ ಮಾಡಿ it is it is the duty of Indian government to promote all the Indian languages ಅಂತ ಆಗಬೇಕು. ಸೊ ಇದು ಆಗಲಿ ಆಗಲಿಲ್ಲ ಅಂದರೆ ಬೇರೆ ಹಿಂದಿಯೇತರ ಭಾಷೆಗಳಿಗೆ ಯಾವುದೇ ಸ್ಥಾನಮಾನವೂ ಸಿಗಲ್ಲ. ನಿಧಾನವಾಗಿ ಇದು ಬಳಕೆಯಿಂದ ಕಡಿಮೆ ಆಗುತ್ತೆ, ಬಳಕೆಯಿಂದ ನಿಧಾನವಾಗಿ ಅಡುಗೆ ಮನೆ ಸೇರಿಕೊಳ್ಳುತ್ತೆ, ನಿಧಾನವಾಗಿ ಭಾಷೆ ಮಾತನಾಡೋ ಜನನೇ ಕಡಿಮೆ ಆಗ್ತಾ ಹೋಗ್ತಾರೆ. ಸೊ ನಾವು ಈ ಪ್ರಜಾಪ್ರಭುತ್ವದಲ್ಲಿದ್ದೀವಿ. ಸೊ ನಮಗೂ ಸಹ ಹಿಂದಿಯವ್ರಿಗೆ ಇರುವಷ್ಟೇ ಸ್ವತಂತ್ರ, ಹಿಂದಿಯವ್ರಿಗಿರೋಷ್ಟೇ ಅಧಿಕಾರ ನಮಗೂ ಇರಬೇಕು. ನಾವು ಸಹ ಹಿಂದಿಯವರಷ್ಟೇ ಸಮಾನರು. ಹಾಗಾಗಿ ನಮಗೂ ಸಹ ನಮ್ಮ ಭಾಷೆಯಲ್ಲಿ ಭಾರತ ಸರ್ಕಾರದಿಂದ ಸೇವೆ ಪಡ್ಕೊಳ್ಳೋದಕ್ಕೆ ಎಲ್ಲ ಹಕ್ಕುಗಳು ಇವೆ. ಹಾಗಾದಾಗ ಈ ರಾಜಭಾಷಾ ಕಮಿಟಿಯವರು ಊರು ಊರುಗಳಲ್ಲಿ ಕಮಿಟಿಗಳನ್ನು ಮಾಡಿಕೊಂಡು ಆ ಕಮಿಟಿಗಳ ಮೂಲಕ ಹಿಂದಿ ಭಾಷೆಯನ್ನು ಉತ್ತೇಜನ ಮಾಡೋದು ಅಥವಾ ಯೂಸೇಜ್ನ ಜಾಸ್ತಿ ಮಾಡೋ ಕೆಲಸ ಏನಿದೆಯಲ್ಲ ಅದನ್ನು ನಿಲ್ಲಿಸೋದ್ರ ಕಡೆಗೆ ಗಮನ ಕೊಡಬೇಕು. ಕೊಟ್ಟು ಬೇರೆ ಆ ಊರಿನ ಭಾಷೆಗೆ ಹೆಚ್ಚಿನ ಮನ್ನಣೆ ಕೊಡಬೇಕು, ಆ ಊರಿನ ಭಾಷೆಯ ಬಳಕೆ ಜಾಸ್ತಿ ಆಗಬೇಕು ಅನ್ನೋ ನಿಟ್ಟಲ್ಲಿ ಕ್ರಮಗಳನ್ನು ತಗೊಳ್ಳೋ ನಿಟ್ಟಲ್ಲಿ ಚರ್ಚೆಗಳಾಗಬೇಕು. ಸೊ ಅದಾಗಲಿಲ್ಲ ಅಂದರೆ ನಿಜವಾಗ್ಲೂ ನಾವೆಲ್ಲ ಏನು ಭಾರತ ಒಕ್ಕೂಟ ಮಾಡ್ಕೊಂಡಿದ್ದೀವಿ, ಪ್ರಜಾಪ್ರಭುತ್ವ ಅಂತಿದ್ದೀವಿ, ಇದು ಯಾವುದಕ್ಕೂ ಅರ್ಥನೇ ಇರಲ್ಲ. ಇಲ್ಲಿ ತುಂಬ ಜನ ಹೇಳ್ತಾರೆ ಭಾರತೀಯ ಭಾಷೆಗಳು ಉಳಿಬೇಕು ಅಂತಾರೆ. ಸೊ ಈ ಥರ ಮುಖ್ಯವಾದ ಸ್ಥಳ ಸ್ಥಳಗಳಲ್ಲೇ ನಾವು ಭಾರತ ಭಾರತೀಯ ಭಾಷೆಗಳನ್ನು ಬಳಕೆಯಿಂದ ತೆಗೆದುಬಿಟ್ಟು ಬರೀ ಹಿಂದಿಗೆ ಉತ್ತೇಜನ ಕೊಟ್ಟು ಭಾರತೀಯ ಭಾಷೆಗಳು ಉಳಿಬೇಕು ಅಂದರೆ ಅದು ಹೇಗೆ ಸಾಧ್ಯ ಆಗುತ್ತೆ? ನೀವೇ ಹೇಳಿ.